ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆ ಬಿ ಮತ್ತೊಮ್ಮೆ ಜ್ಞಾನದೀವಿಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಇದೇನಪ್ಪಾ ಅಂತ ಹೇಳಿದ್ರೆ ಉದ್ಯೋಗ ಆಕಾಂಕ್ಷಿಗಳಿಗಾಗಿ ಇರ್ತಕ್ಕಂಥ ಒಂದು ವಿಡಿಯೋ. ಈ ವಿಡಿಯೋದಲ್ಲಿ ಕರ್ನಾಟಕ ಸರ್ಕಾರ ಮುಂದೆ ಯಾವ ಯಾವ ಉದ್ಯೋಗಕ್ಕೆ ಕಾಲ್ಫರ್ ಮಾಡ್ತಾ ಇದೆ, ಎಕ್ಸಾಮ್ ಡೇಟ್ಗಳು ಯಾವುವು, ಯಾವಾಗ ಆ ಎಕ್ಸಾಮ್ಗಳು ಬರ್ತವೆ, ನೀವು ಯಾವ ರೀತಿಯಾಗಿ ಅದನ್ನ ಪ್ರಿಪರೇಷನ್ ಮಾಡ್ಕೋಬಹುದು ಅಂತಕ್ಕಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ಮಾತನಾಡಕ್ ಹೋಗ್ತಾ ಇದ್ದೀನಿ. ಬನ್ನಿ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ, ಕಂಪ್ಲೀಟ್ ವಿಚಾರ ನಿಮ್ಗೆ ಗೊತ್ತಾಗುತ್ತೆ, ಅಪ್ಡೇಟ್ ಆಗ್ತೀರಾ. ಜೊತೆಗೆ ಇನ್ನೂ ಏನಾದ್ರೂ ನೀವು ಸಬ್ಸ್ಕ್ರೈಬ್ ಆಗದೇನೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ದೊರಕಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತೊಂದು ವಿಚಾರವನ್ನ ನಿಮ್ ಜೊತೆ ಹಂಚ್ಕೊಳ್ಳೇಬೇಕು. ಅದೇನಪ್ಪಾ ಅಂತ ಹೇಳಿದ್ರೆ, ಎಷ್ಟೋ ಜನ ವ್ಯೂವರ್ಸ್ ನನ್ನ ವಿಡಿಯೋಗಳನ್ನ ಸಬ್ಸ್ಕ್ರೈಬ್ ಆಗದೇನೆ ನೋಡ್ತಾ ಇದ್ದೀರಾ. ಆ ದಿಸೆಯಿಂದಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನ ನೋಡಿ. ನಾನ್ ಮಾಡ್ತಕ್ಕಂಥ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪ್ತವೆ. ಮಾಡ್ಕೊಳ್ತೀರಾ ಅಂತ ಅನ್ಕೊಳ್ತಾ ವಿಡಿಯೋನ ಆರಂಭ ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ. ಓಕೆ, ನಾನೀಗ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಬಿಡುಗಡೆ ಮಾಡಿರ್ತಕ್ಕಂಥ ಒಂದು ನೋಟಿಫಿಕೇಶನ್ ಮೇಲೆ ಇದ್ದೀನಿ. ಈ ನೋಟಿಫಿಕೇಶನ್ ಏನ್ ಮಾಡಿದ್ದಾರೆ ಇವರು ಅಂತ ಹೇಳಿದ್ರೆ, ಮುಂದೆ ಯಾವ ಯಾವ ಎಕ್ಸಾಮ್ ಗಳನ್ನ ನಾವು ಕಂಡಕ್ಟ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ನೋಡಿ, ಹೇಳ್ತಾರೆ ಅವರು, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ನಡೆಸುವ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪರಿಷ್ಕೃತ ವೇಳಾಪಟ್ಟಿ ಇದು ಬಿಡುಗಡೆ ಆಗಿರೋದು ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಹಾಗಾದ್ರೆ ಯಾವ ಯಾವ ಎಕ್ಸಾಮ್ಗಳಿದೆ ಅಂತಕ್ಕಂಥದ್ದನ್ನ ನಿಮ್ ಮುಂದೆನೆ ನಾನು ತೋರಿಸ್ಕೊಂಡು ಹೇಳ್ತಾ ಹೋಗ್ತೀನಿ. ಬನ್ನಿ, ಇದನ್ನ ನೋಟ್ ಮಾಡಿ ಇಟ್ಕೊಳ್ಳಿ. ಬನ್ನಿ, ಹಾಗಾದ್ರೆ ಯಾವ ಯಾವ ಎಕ್ಸಾಮ್ಗಳು ಅಂತಕ್ಕಂಥ ನೋಡ್ಬಿಡೋಣ. ಮೊದಲನೇದಾಗಿ ಪೊಲೀಸ್ ಇಲಾಖೆ ಪಿ ಎಸ್ ಐ ಪರೀಕ್ಷಾ ದಿನಾಂಕ ಹೇಳ್ತಾರೆ ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರುವಾರ, ಅಂದ್ರೆ ಅಕ್ಟೋಬರ್ ಮೂರನೇ ತಾರೀಕು ಈ ಪಿ ಎಸ್ ಐ ಎಕ್ಸಾಮ್ ಇದೆ ಅಂತಕ್ಕಂಥ ಹೇಳ್ತಾ ಇದ್ದಾರೆ. ಇನ್ನು ಪರೀಕ್ಷಾ ಸಮಯವನ್ನು ಕೂಡ ಅವ್ರು ಕೊಟ್ಬಿಡ್ತಾರೆ, ಹತ್ತು ಮೂವತ್ತರಿಂದ ಹನ್ನೆರಡು ಮತ್ತೆ ಹನ್ನೆರಡು ಮೂವತ್ತರಿಂದ ಎರಡು, ಪತ್ರಿಕೆ ಒಂದು ಮತ್ತೆ ಎರಡು. ಇನ್ನು ಎರಡನೇದಾಗಿ ಅವ್ರು ಹೇಳ್ತಿದ್ದಾರೆ, ಕಂದಾಯ ಇಲಾಖೆ ಹುದ್ದೆ ಗ್ರಾಮ ಆಡಳಿತಾಧಿಕಾರಿ ಮತ್ತು ಜಿ ಟಿ ಟಿ ಸಿ ಯ ವಿವಿಧ ಹುದ್ದೆಗಳು. ಜಿ ಟಿ ಟಿ ಸಿ ಅಂತ ಹೇಳಿದ್ರೆ government tool rooms and training centre ನಲ್ಲಿ ಕಾಲಾಗಿರ್ತಕ್ಕಂಥ ಹುದ್ದೆಗಳು, ನಿಮ್ಗೆ ಗೊತ್ತಿದೆ ಇವೆಲ್ಲವನ್ನು. ಇಲ್ಲಿ ಎಕ್ಸಾಮ್ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಅನ್ನ ಕೊಡ್ತಿದ್ದಾರೆ, ನೋಡ್ಕೊಳ್ಳಿ ಅಂತಕ್ಕಂಥದ್ದು. ನೆಕ್ಸ್ಟ್ ಅದು ಯಾವಾಗ ಪರೀಕ್ಷಾ ದಿನಾಂಕ ಅಂತ ಹೇಳಿದ್ರೆ ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾನುವಾರ. ಇದು ಗ್ರಾಮ ಆಡಳಿತ ಅಧಿಕಾರಿಗಳಿಗಾಗಿ ಮತ್ತು ಜಿ ಟಿ ಟಿ ಸಿಯ ವಿವಿಧ ಹುದ್ದೆಗಳಿಗಾಗಿ. ಸಮಯ ಹೇಳ್ತಾ ಇದ್ದಾರೆ ಹತ್ತು ಮೂವತ್ತು ಎ ಎಂ ನಿಂದ ಹನ್ನೆರಡು ಮೂವತ್ತು ಪಿ ಎಂ ಅಂತಕ್ಕಂಥದ್ದು, ಎರಡು ಗಂಟೆಯ ಸಮಯದ ಒಂದು ಪರೀಕ್ಷೆ. ಇದು ಯಾವ ಪತ್ರಿಕೆ ಅಂತ ಹೇಳಿದ್ರೆ ಕಡ್ಡಾಯ ಕನ್ನಡ ಪತ್ರಿಕೆ. ಮತ್ತೆ ಇಲ್ಲಿ ಶರಾದಲ್ಲಿ ಹೇಳ್ಬಿಡ್ತಾರ ಅವರು, ಏನು ಈ ಪರೀಕ್ಷೆಗೆ ಹಾಜರಾಗಿ ಅರ್ಹತೆ ಗಳಿಸಿದ್ದಲ್ಲಿ ಮಾತ್ರ ಮುಖ್ಯ ಪರೀಕ್ಷೆ ಬರೆಯಲು ಅವಕಾಶ ನೀಡಲಾಗುವುದು ಅಂತ ಹೇಳ್ತಾರೆ. ಅಂದ್ರೆ ಈ ಕಡ್ಡಾಯ ಕನ್ನಡ ಏನಿದೆಯೋ ಈ ಒಂದು ಎಕ್ಸಾಮ್ ಅಲ್ಲಿ ನೀವು ಏನು ಎಲಿಜಿಬಿಲಿಟಿ ಇದೆ ಅದನ್ನ ತಗೊಳ್ಳೇಬೇಕು, ಅದು ಕಡ್ಡಾಯ ಆಗಿದೆ ಅಂತ ಹೇಳ್ತಾರೆ.
ನೆಕ್ಸ್ಟ್ ಮತ್ತೆ ಇಪ್ಪತ್ತಾರನೇ ತಾರೀಕು ಇದೇ ಇಲಾಖೆಯ ಇಪ್ಪತ್ತಾರು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶನಿವಾರ ಎರಡು ಮೂವತ್ತರಿಂದ ನಾಲ್ಕು ಮೂವತ್ತಕ್ಕೆ ಸೇಮ್ ಕನ್ನಡ ಕಡ್ಡಾಯ. ಇದು ಯಾರಿಗೆ ಅಂತ ಹೇಳಿದ್ರೆ ವಯೋಮಿತಿ ಸಡಿಲಿಕೆಯಿಂದ ಹೊಸದಾಗಿ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳಿಗೆ ಮಾತ್ರ. ಅಂದ್ರೆ ಈಗ ಆಲ್ರೆಡಿ ಏನು ಮೂರು ವರ್ಷವನ್ನ ವಯೋಮಿತಿ ಸಡಿಲಿಕೆ ಮಾಡಿದ್ರು ಅವ್ರಿಗಾಗಿ ಮತ್ತೆ ಅಪ್ಲಿಕೇಶನ್ ನ ಕಾಲ್ ಮಾಡಿದ್ದಾರೆ, ಅವ್ರು ಅಪ್ಲೈ ಮಾಡ್ಕೊಳ್ತಾ ಇದ್ದಾರೆ. ಇವ್ರಿಗಾಗಿ ಎಕ್ಸಾಮ್ ಡೇಟ್ ನ ಬೇರೆ ಕೊಟ್ಟಿದ್ದಾರೆ, ಅದು ಇಪ್ಪತ್ತಾರು ಹತ್ತು ಅಂದ್ರೆ ಅಕ್ಟೋಬರ್ ಇಪ್ಪತ್ತಾರನೇ ತಾರೀಕು ಕೊಟ್ಟಿದ್ದಾರೆ. ಆದ್ರೆ ಏಜು ಅವ್ರಿಗೆ ಇದ್ದು ಅಪ್ಲೈ ಮಾಡಿದವ್ರಿಗೆ ಇಪ್ಪತ್ತ ಆರು ಒಂಬತ್ತು ಅಂದ್ರೆ ಇದೇ ತಿಂಗಳು ಕೊಟ್ಟಿದ್ದಾರೆ. ಏಜು ಸಡಿಲಿಕೆ ಯಾರು ಅಪ್ಲೈ ಮಾಡ್ತಾರೋ ಅವ್ರಿಗೆ ಇಪ್ಪತ್ತಾರು ಹತ್ತು ಅಂದ್ರೆ ಮುಂದಿನ ತಿಂಗಳನ್ನ ಕೊಟ್ಟಿದ್ದಾರೆ. ಏಜು ಮೂರು ವರ್ಷ ಸಡಿಲಿಕೆ ಬಗ್ಗೆ ಡೀಟೇಲ್ಸ್ ವಿಡಿಯೋನ ನಾನು ಒಂದು ಮಾಡಿದ್ದೀನಿ, ಅದನ್ನ ಹೈ ಕಾರ್ಡ್ ಅಲ್ಲಿ ಕೊಟ್ಟಿರ್ತೀನಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ಹೋಗಿ ನೋಡಿ ತಿಳ್ಕೊಬಹುದು ಯಾರ್ಯಾರಿಗೆ ಏಜು ರಿಲ್ಯಾಕ್ಸೇಷನ್ಸ್ ಇದೆ, ಏಜು ಏಜು ಸಡಿಲಿಕೆ ಮಾಡಿದೆ ಅಂತಕ್ಕಂಥ ನೀವು ಅಲ್ಲಿ ಹೋಗಿ ತಿಳ್ಕೊಬಹುದು. ಮತ್ತು ಮೂರನೇದಾಗಿ ಮತ್ತೆ ಕಂದಾಯ ಇಲಾಖೆ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳಿಗಾಗಿ ಇಪ್ಪತ್ತೇಳು ಹತ್ತು ಇಪ್ಪತ್ನಾಲ್ಕು ಭಾನುವಾರ ಇಲ್ಲಿ ಹತ್ತು ಮೂವತ್ತರಿಂದ ಹನ್ನೆರಡು ಮೂವತ್ತರವರೆಗೆ ಎರಡು ಗಂಟೆ, ಎರಡು ಮೂವತ್ತರಿಂದ ನಾಲ್ಕು ಮೂವತ್ತರವರೆಗೆ ಎರಡು ಗಂಟೆ, ಪತ್ರಿಕೆ ಒಂದು ಮತ್ತು ಎರಡು. ಅಂದ್ರೆ ಇದು ಏನು ಮೈನ್ ಪೇಪರ್ ನ ಎಕ್ಸಾಮ್ ಇರುತ್ತೋ ಆ ಮೈನ್ ಪೇಪರ್ ಎಕ್ಸಾಮ್ಗಳು ಅವತ್ತಿನ ದಿನ ನಡೀತವೆ. ಕಡ್ಡಾಯ ಕನ್ನಡ ಮಾತ್ರ ನಾನು ಮೊದಲೇ ಹೇಳಿದ ದಿನಾಂಕದಂದು ನಡೀತವೆ. ನೆಕ್ಸ್ಟ್ ನಾಲ್ಕನೇದು ಕಾಲೇಜು ಶಿಕ್ಷಣ ಇಲಾಖೆ ಕೆ ಸೆಟ್ ಎಕ್ಸಾಮು ದಿನಾಂಕ ಇಪ್ಪತ್ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾನುವಾರ ನವೆಂಬರ್ ತಿಂಗಳಲ್ಲಿ ಹತ್ತು ಎ ಎಂ ಇಂದ ಒಂದು ಪಿ ಎಂ ಅಂದ್ರೆ ಮೂರು ಗಂಟೆಯ ಸಮಯ ಈ ಎಕ್ಸಾಮು ನಡೆಯುತ್ತೆ. ಪತ್ರಿಕೆ ಒಂದು ಮತ್ತು ಎರಡು ಈ ಮೂರು ಗಂಟೆ ಅವಧಿಯಲ್ಲೇ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಐದನೆಯದಾಗಿ ರಾಯಚೂರು ವಿಶ್ವವಿದ್ಯಾಲಯ ಹುದ್ದೆ ಸಹಾಯಕ ಪ್ರಾಧ್ಯಾಪಕರು ದಿನಾಂಕ ಇಪ್ಪತ್ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಭಾನುವಾರ ಅಂದ್ರೆ ಸೇಮ್ ಡೇಟ್ ಅಲ್ಲಿ ಕೆ ಸೆಟ್ ಮತ್ತು ಇದೆರಡು ಕೂಡ ಸೇಮ್ ಡೇಟ್ ಅಲ್ಲೇ ನಡೀತಾ ಇದೆ. ಇದು ಸಮಯ ನೋಡೋದಾದ್ರೆ ಹನ್ನೊಂದು ಎ ಎಂ ಇಂದ ಒಂದು ಪಿ ಎಂ ಅಂದ್ರೆ ಎರಡು ಗಂಟೆಯ ಅವಧಿ, ಮೂರು ಪಿ ಎಂ ಇಂದ ನಾಲ್ಕು ಪಿ ಎಂ ಒಂದು ಗಂಟೆಯ ಅವಧಿ. ನೆಕ್ಸ್ಟ್ ಪತ್ರಿಕೆ ಯಾವುದು ನೋಡೋದಾದ್ರೆ ಈ ಎರಡು ಗಂಟೆ ಹನ್ನೊಂದು ಗಂಟೆಯಿಂದ ಒಂದು ಗಂಟೆವರೆಗೆ ಪತ್ರಿಕೆ ಎರಡು, ಮೂರರಿಂದ ನಾಲ್ಕರವರೆಗೆ ಪತ್ರಿಕೆ ಒಂದು. ಇಲ್ಲಿ ಸ್ವಲ್ಪ ಉಲ್ಟಾ ಆಗಿದೆ, ಪತ್ರಿಕೆ ಒಂದು ಎರಡು ಉಲ್ಟಾ ಆಗಿದೆ, ಕನ್ಫ್ಯೂಷನ್ ಮಾಡ್ಕೋಬೇಡಿ. ಮೊದಲು ಪತ್ರಿಕೆ ಎರಡನ್ನ ನಡೆಸ್ತಾ ಇದ್ದಾರೆ, ಆ ನಂತರದಲ್ಲಿ ಪತ್ರಿಕೆ ಒಂದನ್ನ ನಡೆಸ್ತಾ ಇದ್ದಾರೆ. ಆ ದಿಸೆಯಿಂದಾಗಿ ನೀಟಾಗಿ ನೋಡ್ಕೊಂಡು ಎಕ್ಸಾಮ್ಗೆ ಪ್ರಿಪರೇಷನ್ಸ್ ನಡೆಸ್ಕೊಳ್ಳಿ. ನೆಕ್ಸ್ಟ್ ಸೂಚನೆ ಇದೆ, ಈಗಾಗಲೇ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗೆ ಅರ್ಜಿ ಸಲ್ಲಿಸಿರುವವರು ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆಯುವ ಕಡ್ಡಾಯ ಕನ್ನಡ ಪರೀಕ್ಷೆಗೆ ಹಾಜರಾಗಿ ಅರ್ಹತಾ ಅಂಕ ಗಳಿಸಿದವರಿಗೆ ಮಾತ್ರ ದಿನಾಂಕ ಇಪ್ಪತ್ತೇಳು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆಯುವ ಸ್ಪರ್ಧಾತ್ಮಕ ಪರೀಕ್ಷೆಗೆ ಹಾಜರಾಗಲು ಅವಕಾಶ ನೀಡಲಾಗುವುದು. ಕ್ಲಿಯರ್ ಆಗಿ ಹೇಳಿದ್ದಾರೆ. ಈ ಕಡ್ಡಾಯ ಕನ್ನಡ ಪರೀಕ್ಷೆ ಗ್ರಾಮ ಆಡಳಿತಾಧಿಕಾರಿ ಎಕ್ಸಾಮ್ ಏನಿದೆಯೋ ಆ ಒಂದು ಕಡ್ಡಾಯ ಕನ್ನಡ ಎಕ್ಸಾಮ್ಗೆ ಎಲಿಜಿಬಿಲಿಟಿ ಸಿಕ್ಕಿದ್ರೆ ಮಾತ್ರ ಮೈನ್ ಎಕ್ಸಾಮ್ಗೆ ಅಲೋ ಮಾಡ್ತೀವಿ, ಇಲ್ಲ ಅಂದ್ರೆ ಅಲೋ ಮಾಡೋದಿಲ್ಲ ಎಂಬುದಾಗಿ ಕ್ಲಿಯರ್ ಆಗಿ ಹೇಳಿದ್ದಾರೆ. ಕಡ್ಡಾಯ ಕನ್ನಡ, ಅಯ್ಯೋ ಕನ್ನಡ ಅಲ್ವಾ ಬರ್ದು ಬಿಡ್ತೀವಿ ಅನ್ನೋದು ಬೇಡ. ಸ್ವಲ್ಪ ಪ್ರಿಪೇರ್ ಆಗಿ ಓದ್ಕೊಂಡು ಫೇಸ್ ಮಾಡಿ, ಖಂಡಿತ ಕ್ಲಿಯರ್ ಆಗುತ್ತೆ. ಪ್ರೀತಿಯ ವೀಕ್ಷಕರೇ, ಈ ಮಾಹಿತಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದಲೇ ಬಂದಿದೆ. ಯಾವ್ಯಾವ ಎಕ್ಸಾಮ್ ಮುಂದೆ ಬರ್ತಾ ಇದಾವೆ ಅಂತಕ್ಕಂಥ ಡೀಟೇಲ್ಸ್ ಅನ್ನ ಅದು ಬಿಡುಗಡೆ ಮಾಡಿದೆ. ನಿಮ್ಗೆ ಅದನ್ನ ತಿಳಿಸುವ ಪ್ರಯತ್ನ ಇದಾಗಿತ್ತು, ನಾನು ತಿಳಿಸ್ಕೊಟ್ಟಿದ್ದೀನಿ. ಪರೀಕ್ಷೆಗೆ ಚೆನ್ನಾಗಿ ಓದ್ಕೊಳ್ಳಿ. ನಾನು ಹೇಗೆ ಸಕ್ಸಸ್ ಆಗೋದು ಅಂತಕ್ಕಂಥ ವಿಡಿಯೋಗಳನ್ನ ಹಲವಾರು ಮಾಡಿದ್ದೀನಿ, ಮತ್ತೆ ಪರೀಕ್ಷಾ ಸಿದ್ಧತೆಗಳ ಬಗ್ಗೆ ಮಾಡಿದ್ದೀನಿ. ನೀವು ನನ್ನ ಚಾನಲ್ಗೆ ಹೋಗಿ ನೀವು ಅಲ್ಲಿ ನೋಡ್ಬೋದು. ಜೊತೆಗೆ ನೀವೇನಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇನ್ನೂ ಹಲವು ಈ ತರದ ವಿಡಿಯೋಗಳನ್ನ ಮಾಡ್ತಾನೆ ಇರ್ತೀನಿ. ಎಕ್ಸಾಮ್ ಸಕ್ಸಸ್ ಹೆಂಗೆ, ಮತ್ತೆ ಜೀವನದ ಸಕ್ಸಸ್ ಹೆಂಗೆ, ಈ ತರದ ಹಲವಾರು ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಅವು ನಿಮ್ಗೆ ಬಹಳ ಯೂಸ್ಫುಲ್ ಆಗ್ತವೆ ಅಂತಕ್ಕಂಥದ್ದನ್ನ ಈ ಮೂಲಕ ಹೇಳ್ತಾ ಮತ್ತೆ ಮುಂಬರುವ ಅಪ್ಡೇಟ್ ಗಳನ್ನ ಕೊಡ್ತಾ ಇರ್ತೀನಿ. ನೀವಿನ್ನೂ ಲೈಕ್ ಮಾಡಿಲ್ಲ ಅಂದ್ರೆ ಒಂದು ಲೈಕ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ. ಹಾಗೂ ಇದು ಬಹುತೇಕ ಉದ್ಯೋಗಾಕಾಂಕ್ಷಿಗಳಿಗೆ ಬೇಕಾಗುತ್ತೆ, ಶೇರ್ ಮಾಡಿ. ಮತ್ತೆ ನಿಮ್ಮ ಅಭಿಪ್ರಾಯ ಮತ್ತು ಯಾವ ತರದ ವಿಡಿಯೋಗಳು ನಿಮ್ಗೆ ಬೇಕು ಅಂತಕ್ಕಂಥದ್ದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಾನು ಆ ತರದ ವಿಡಿಯೋಗಳನ್ನ ನಿಮ್ಗೆ ಮಾಡ್ಕೊಡ್ತೇನೆ. ಮಾಡ್ತೀರಾ ಅಂತ ಅನ್ಕೊಳ್ತಾ, ನೀವೇನಾದ್ರೂ ಇನ್ನೂ ಸಬ್ಸ್ಕ್ರೈಬ್ ಆಗದೇನೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇವತ್ತಿನ ಇನ್ಫಾರ್ಮೇಟಿವ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all.